ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿದ್ದಯ್ಯ ಸ್ವಾಮಿ. ಪ್ರಪ್ರಥಮವಾಗಿ ಪತ್ರೀಜಿ ಪ್ರಭುಗಳಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಗುರುಮಾತಾ ಸ್ವರ್ಣಮಾಲಾ ಅಮ್ಮನವರಿಗೂ ಪ್ರಣಾಮಗಳನ್ನು ಸಲ್ಲಿಸುತ್ತಾ, Patriji Vegetarian Movement Karnataka Trust ಹಾಗೂ ಗೋವಾ ಪಿರಮಿಡ್ ಸೊಸೈಟಿ ವತಿಯಿಂದ ಮೂರು ದಿನಗಳ ಸಸ್ಯಾಹಾರ ಜನಜಾಗೃತಿ ಜಾಥಾ, ಧ್ಯಾನ ಪ್ರಚಾರ ಮತ್ತು ಸಸಿ ನೆಡುವ ಕಾರ್ಯಕ್ರಮ ಡಾಕ್ಟರ್ ಸುಮಂಗಳ ಸಾಲಿಮಠ್ ಮೇಡಮ್ ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಗೋವಾದಲ್ಲಿ ನಡೀತಾ ಇದೆ. ಮೂರು ದಿನಗಳ ಕಾಲ, ನವೆಂಬರ್ ಒಂಬತ್ತು, ಹತ್ತು, ಹನ್ನೊಂದು. ಪತ್ರೀಜಿಯವರ ಕನಸು ಭೂಮಿಯ ಮೇಲೆ ಕೊನೆಯ ವ್ಯಕ್ತಿಯು ಕೂಡ ಸಸ್ಯಾಹಾರಿಯಾಗಿ ಬದಲಾಗಬೇಕು, ಮಾಂಸಾಹಾರವನ್ನು ತ್ಯಜಿಸಬೇಕು. ನೋಡಿ, ಎಂಥ ಒಂದು ದೊಡ್ಡ ಕನಸನ್ನು ಕಂಡಿದ್ದಾರೆ. ಸೊ ಪತ್ರೀಜಿಯವರ ಕನಸನ್ನು ನನಸು ಮಾಡುವುದೇ ನಮ್ಮೆಲ್ಲ ಪಿರಮಿಡ್ ಮಾಸ್ಟರ್ಗಳ ಹೆಗ್ಗುರಿಯಾಗಿರಬೇಕು. ಈ ಒಂದು ಕನಸು ನನಸು ಮಾಡುವ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೂಡ ಪಾಲ್ಗೊಳ್ಬೇಕು. ಯಾಕೆಂದರೆ ಅವರ ಕನಸು ನನಸು ಮಾಡುವುದರಲ್ಲೇ ನಮ್ಮ ಒಂದು ವೈಯಕ್ತಿಕ ಬೆಳವಣಿಗೆ ಕೂಡ ಅಡಗಿದೆ. ಹಾಗಾಗಿ ಈ ಒಂದು ಸಸ್ಯಾಹಾರ ಜನಜಾಗೃತಿ ಜಾಥಕ್ಕೆ ತಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಬೇಕಂತಂದೇಳಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. Thank you, thank you masters.
Hi masters, Patriji Vegetarian Channel ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮಾಡಿಸಿ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you.